ಸಂಸ್ಕೃತಿಯನ್ನು ಒಕ್ಕ ತೆಗೆದುಕೊಂಡ ಜನ ಧಾರ್ಮಿಕ ದತ್ತಿ ಇಲಾಖೆನೇ ಹೋಗಿದ್ದೆವು ನಾವು ಸೊ ಅವರವ್ರ ನಂಬಿಕೆ ಪ್ರಕಾರ ಅವರು ಅವರು ಪ್ರಾರ್ಥನೆ ಮಾಡ್ತಾರೆ ಭಾಳ ದಿನದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು ಕುಟುಂಬದ ಕುಟುಂಬ ಸಮೇತ ಹೋಗ್ತಾ ಇದ್ದು ಈಗ ಕೆಲಪಟ್ಟು ಎಲೆಕ್ಷನ್ ಪಾರ್ಟಿ ಎಲೆಕ್ಷನ್ ನಮ್ಮ ತಮ್ಮ ಏನು ಇಂಟ್ರೆಸ್ಟ್ ಇತ್ತಿಲ್ಲ ಏನಪ್ಪ ಇಂಟ್ರೆಸ್ಟ್ ಇಲ್ಲ ಅಂದರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ ರೆಸ್ಟ್ ಅವರು ಕೇಳಿದ್ದಾರೆ ಸುರೇಶ್ ನಾನೇ ಅದು ಆಯಿತಾ ಏನಿದೆ ತಿನ್ನ ಆದರೆ ಪಾರ್ಟಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇದೆ ಒಬ್ಬ ತಂಬಿ ನಮಗೆ ಒಂಬತ್ತು ಸಾವಿರ ಎಂಬತ್ತೈದು ಸಾವಿರ ಓಟ್ ಕೊಟ್ಟಿದ್ದಾರೆ ಅವ್ರಿಗೆ ಜೊತೆಗೆ ನಾವು ಆ ನಮ್ಮ ಜನರ ಬಿಡಕ್ಕಾಗಲ್ಲ ಈಗ ಒಂದು ಅಧಿಕಾರ ಕೊಟ್ಟಿದ್ದಾರೆ ಒಂದು ಆಸ್ ಪಕ್ಷದ ಅದನ್ನ ಉಳಿಸ್ಕೋಬೇಕು ಈಗ ಜನಕ್ಕೆ ಏನಾರು ಒಂದು ಅಲ್ಲಿ ಒಂದು ಏನೂ ಆಗಿಲ್ಲ ಅದ್ರನ್ನ ಅಧಿಕಾರ ಎಲ್ಲ ಅನುಭವಿಸೋದಲ್ಲ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ ನಾವೇನಾದ್ರೂ ಒಂದು ಅರ್ಥವಿಟ್ಟು ಹಳ್ಳ ಸೇವೆ ಮಾಡಲ್ಲ ಅಂದ್ರೆ ಇದೇನೋ ಒಂದಷ್ಟು ಮಾಡಿದ್ದೀವಿ ಮತ್ತು ಹೇಗಿದೆ ಎಲ್ಲ ಮಾಡಿ ಬಾದ ಕೂಡ ರಕ್ಷಣೆ ಚೆನ್ನಪ್ಪ ಸಹಾಯ ಮಾಡೋಣ ಕುಮಾರಸ್ವಾಮಿ ಅವರು ಇಷ್ಟ ಇಷ್ಟ ಚನ್ನಪಟ್ಟಣಕ್ಕೆ ಏನು ಮಾಡಲ್ಲ ಅವರು ಈಗ ಅದ್ರಲ್ಲಿ ಬರ್ತಾ ಇದ್ದಾರೆ ಅಂತಪಟ್ಟಣಕ್ಕೆ ಏನು ಮಾಡಿಲ್ಲ ಅಂತ ಅವ್ರಿಗೆ ಅವರು ಅವರು ಚನ್ನಪಟ್ಟ ನೋಡೋಕೆ ಜನ ಮುಗಿರುವಂತ